ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my vlogs. ತುಂಬ ದಿನ ಆಗಿತ್ತು ವ್ಲಾಗ್ಸ್ ಮಾಡಿ. All of a sudden vlogs ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ತುಂಬ ಬಿಸಿಲಿತ್ತು. ಗೆಸ್ what, ನಾವು ಹೊರಟಿದ್ದು ನಿಮಿಷಾಂಬ ಕಡೆಗೆ. ಆ್ಯಂಡ್ ತುಂಬ ಬಿಸಿಲಿದ್ದಿದ್ದ ಕಾರಣ ಫಸ್ಟ್ ಇಳ್ದಿದೆ ನೀರಿಗೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅಂದರೆ ಮೊದಲೇ ಕೇಳಬೇಕಾ, ಸಿಕ್ಕಾಪಟ್ಟೆ ಎಂಜಾಯ್ಮೆಂಟು ಆ ಬಿಸಿಲಿಗೆ ಆ್ಯಂಡ್ ಇದ್ದಿದ್ದ ಸ್ಟ್ರೆಸ್ಫುಲ್ ಡೇಸ್. ನನಗಿದ್ದಿದ್ದ ಬ್ಯುಸಿ ಶೆಡ್ಯೂಲ್ಗೆ ಈ ರಿಲ್ಯಾಕ್ಸ್ಡ್ ಸಂಡೇ ತುಂಬ ಬೇಕೇ ಬೇಕಿತ್ತು. ಆ್ಯಂಡ್ ಮಾಘ ಮಾಸದಲ್ಲಿ ನೀರಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಒಂದು ವಾಡಿಕೆ. ಏನಂತಂದರೆ ಸರೋವರದಲ್ಲಿ, ನದಿಲಿ ಅಥವಾ ಬಾವಿಲಿ ಸ್ನಾನ ಮಾಡಿಕೊಂಡ್ರೆ ಏನೋ ಪುಣ್ಯ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಪಾಪಕರ್ಮ ಕಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ನಾನಂತೂ ನನ್ನ ಮಗಳ ಜೊತೆ ಸ್ನಾನ ಮಾಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ತಾಯಿ ಕಾವೇರಮ್ಮ ಪಾಪ ಕಳೀತಾಳೋ ಪುಣ್ಯ ಕೊಡ್ತಾಳೋ ಅದಂತೂ ನನಗೆ ಗೊತ್ತಿಲ್ಲ. ಬಟ್ ನನ್ನಲ್ಲಿದ್ದಿದ್ದ ನೆಗೆಟಿವ್ ಎನರ್ಜೀಸ್, ನನ್ನ ಕೆಲವೊಂದು ಥಾಟ್ಸ್, ಥಿಂಕಿಂಗ್ಸ್ ಎಲ್ಲವನ್ನು ಆ ನೀರಲ್ಲಿ, ಹರಿಯೋ ನೀರಲ್ಲೇ ಬಿಟ್ಬಿಟ್ಟೆ. ಏನೇ ಇದ್ರೂ ಪಾಸಿಟಿವ್ ಆಗಿ ತೊಗೊಂಡು ಹೋಗಬೇಕು ಅನ್ನೋದು ಮಾತ್ರ ಕಲಿತೆ. ನಿಮಿಷಾಂಬದಲ್ಲಿ ನನ್ನ ಫೇವ್ರೇಟ್ ಅಂದರೆ ಕನಕಾಂಬ್ರ ಹೂವು. ನನ್ನಮ್ಮ ನನಗೆ ಕನಕಾಂಬ್ರ ಹೂ ಕೊಡಿಸಿದ್ರು. ಮುಡ್ಕೊಂಡು ದರ್ಶನಕ್ಕೆ ಹೊರಟ್ವಿ. ನಿಮಿಷ ನಿಮಿಷಕ್ಕೂ ವರ ಕೊಡೋ ನನ್ನ ನಿಮಿಷಾಂಬ ತಾಯಿ ಆಶೀರ್ವಾದ ಪಡ್ಕೊಂಡು, ಕುಂಕುಮಾರ್ಚನೆ ಪ್ರಸಾದನ ಇಸ್ಕೊಂಡು, ಮನಸ್ಸಲ್ಲಿ ಇದ್ದ ಕೆಲವೊಂದು ಬೇಡಿಕೆಗಳನ್ನ ಇಟ್ಟು ಅಲ್ಲೇ ಬೇಡ್ಕೊತ ಕೂತ್ಕೊಂಡ್ವಿ. ಹಿಂದೆನೇ ನಮ್ಮ ಬಾಸ್ ಇದ್ದರು. ಬಾಸ್ನ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿದ್ದಿದ್ದ ಪ್ರಸಾದ ಲಾಡುನ ಸ್ವೀಕರಿಸಿ ತಿಂದು ನನ್ನ ಫೇವ್ರೇಟ್ ಪಾರ್ಟ್ ಊಟಕ್ಕೆ ಹೊರಟ್ವಿ. ಅಲ್ಲಿಂದ ಆಚೆ ಬಂದಮೇಲೆ ಒಂದು ಸಿಗ್ನೇಚರ್ ಪೋಸ್ ಅಂತ ಒಂದು ಫೋಟೋ ತೊಗೊಂಡೆ. ಇದು ನನ್ನ ಫೇವ್ರೇಟ್ ಪಿಕ್ಚರ್ಸ್, ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಅಲ್ಲಿಂದ ಹೊರಟೇ ಬಿಟ್ವಿ ಆಟೋ ಮಾಡಿಕೊಂಡು ಶ್ರೀರಂಗಪಟ್ಟಣದ ಕಡೆಗೆ. ಆ್ಯಂಡ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಕೋಟೆ. ಕೋಟೆನ ನೋಡ್ತಾನೇ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಎಷ್ಟು ಪೇಷನ್ಸಿಂದ ಆ ಕಾಲದಲ್ಲಿ ಕಟ್ಟಿದ್ದಾರೆ. ಆ್ಯಂಡ್ ಆ ಕಾಲದ ಫೀಲ್ ಇನ್ನೂ ಹೋಗಿಲ್ಲ ಕೂಡ. ನಾವು ಬರೀ ಪಾಠಗಳಲ್ಲಿ ಅಥವಾ ಹಿಸ್ಟ್ರಿಲಿ ಕೇಳಿರ್ಬೋದು ಶ್ರೀರಂಗಪಟ್ಟಣ ಹಾಗಿತ್ತು ಹಿಂಗಿತ್ತು ಅಂತ. ಸ್ಟಿಲ್ ಅದೇ ಫೀಲ್ ಕೊಡುತ್ತೆ ಆ ಪ್ಲೇಸು. ಅಲ್ಲಿಂದ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೊರಟೇ ಬಿಟ್ವಿ. ಬಾಗಿಲಲ್ಲಿ ರಂಗನಾಥನ ದರ್ಶನ ಸಿಕ್ತು. ರೀಸೆಂಟಾಗಿ ರಥಸಪ್ತಮಿ ಆಗಿದ್ದರಿಂದ ಇನ್ನು ಹೂವಿನ ಅಲಂಕಾರ ಎಲ್ಲೂ ತೆಗ್ದಿರಲಿಲ್ಲ. ಅದೇನೋ ಗೊತ್ತಿಲ್ಲ, ಎಲ್ಲ ಕಡೆ ಕ್ಯಾಪ್ಚರ್ ಮಾಡಬೇಕು, ಆ ಫ್ಲವರ್ ಎಲ್ಲೂ ತೆಗ್ದಿಲ್ಲ ಅಂತಲೇ ಕೂಡ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಳ್ತಾನೆ ಇದ್ದೆ. ಇವನ್ ಗರುಡಗಂಬ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಹಂಗಿರೋ ಹೂವು ಆದರೆ it was so beautiful. ಮಗಳಿಗೆ ಮೊದಲೇ ಆನೆ ಅಂದರೆ ಇಷ್ಟ. ಅಲ್ಲಿ ಆನೆಯ ಸ್ಕಲ್ಪ್ಚರ್ ಮೇಲೆ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾಯಿದ್ಲು. ಅಲ್ಲಿಂದ ಮನೆ ಕಡೆ ಹೊರಟ್ವಿ. ತುಂಬ ಲೇಟಾಗಿತ್ತು, ಆಲ್ರೆಡಿ 8:30 9 o'clock ಆಗಿತ್ತು. ಲಾಸ್ಟ್ ಬಸ್ ಇತ್ತು. ಲಾಸ್ಟ್ ಬಸ್ ಹತ್ಕೊಂಡು ಮೈಸೂರು ಕಡೆ ಹೊರಟೇ ಬಿಟ್ವಿ. Beautiful, it was such a beautiful and relaxed Sunday ಅಂತಲೇ ಹೇಳ್ಬೋದು. Thank you for watching my video. Bye, take care ಕಣ್ಮಣೀಸ್.